ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಎಲ್ರಿಗೂ ದಸರಾ ಹಬ್ಬದ ವಿಜಯದಶಮಿಯ ಶುಭಾಶಯಗಳು. ನಾನಿವತ್ತು ಈ ವಿಡಿಯೋದಲ್ಲಿ ವಿಜಯದಶಮಿಯ ಹಬ್ಬದ ಒಂದು ಕಥೆ ಅಥವಾ ಹಿನ್ನೆಲೆಯನ್ನು ಹೇಳಕ್ಕೆ ಬಂದೆ. ವಿಜಯದಶಮಿ, ವಿಜಯ ಅಂದರೆ ಗೆಲುವು, ದಶಮಿ ಅಂದರೆ ಹತ್ತು. ಗೆಲುವು ಸಿಕ್ಕ ಹತ್ತನೇ ದಿನ ಅಂದರೆ ನವರಾತ್ರಿ ಕಳೆದು ಹತ್ತನೇ ದಿನ ಗೆಲುವು ಸಿಕ್ಕಿದ್ದಕ್ಕೆ ವಿಜಯದಶಮಿ ಅನ್ನೋ ಒಂದು ಹೆಸರು ಬಂದಿದೆ. ಈ ವಿಜಯದಶಮಿ ಅನ್ನೋ ಹೆಸರು ಬರೋಕ್ಕೂ ಕಾರಣ ಕೂಡ ಇದೆ. ಮೊದಲು ಈ ವಿಜಯದಶಮಿಗೆ ಕಾರಣ, ಹೆಸರು ಬರಲು ಕಾರಣ ಏನು ಅಂದರೆ, ತಾಯಿ ಚಾಮುಂಡೇಶ್ವರಿ ದೇವಿ ಲೋಕಕಂಠನ ಹಾಕಿದ ಮಹಾರಾಕ್ಷಸ ಮಹಿಷಾಸುರನನ್ನು ಸಂಹಾರ ಮಾಡಲು ಯುದ್ಧ ಮಾಡಬೇಕಾಗತ್ತೆ. ಆ ಯುದ್ಧ ಮಾಡೋಕ್ಕೆ ಒಂಬತ್ತು ದಿವಸ ತಗೊತಾರೆ. ಆನಂತರ ಹತ್ತನೇ ದಿವಸ ಅಂದರೆ ನವರಾತ್ರಿ ಒಂಬತ್ತು ದಿವಸ ಮುಗಿದು ಹತ್ತನೇ ದಿವಸ ವಿಜಯದಶಮಿ ದಿವಸ ಮಹಿಷಾಸುರನ ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಆಗ್ತಾರೆ. ಹಾಗಾಗಿ ಈ ನೆನಪಿಗೋಸ್ಕರ ವಿಜಯದಶಮಿ ಅಂದರೆ ಹತ್ತನೇ ದಿವಸ ಗೆಲುವು ಸಿಕ್ಕ ಕಾರಣ ವಿಜಯದಶಮಿ ಅಂತ ಕೂಡ ಕರೀತಾರೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಕಥೆ ಏನು ಅಂದರೆ, ಶ್ರೀರಾಮಚಂದ್ರ ಪ್ರಭು ರಾವಣನನ್ನು ಕೊಂದ ಮಹಾದಿನ ಅಂತ ಹೇಳ್ಬೋದು. ಮತ್ತು ಈ ವಿಜಯದಶಮಿ ದಿವಸನೇ ಈ ಒಂದು ರಾವಣ ರಾಕ್ಷಸನನ್ನು ಕೊಂದಿದ್ದು ಶ್ರೀರಾಮಚಂದ್ರ ಪ್ರಭು ಇದೇ ವಿಜಯದಶಮಿ ದಿವಸ ಅಂತ ಕೂಡ ಹೇಳ್ತಾರೆ. ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಅನುಭವಿಸಿ ಶಮಿ ವೃಕ್ಷದಲ್ಲಿ ತಮ್ಮ ಆಯುಧಗಳನ್ನು ಬಚ್ಚಿಟ್ಟಿರ್ತಾರೆ. ಈ ಒಂದು ವಿಜಯದಶಮಿ ದಿನ ಶಮಿ ವೃಕ್ಷದಲ್ಲಿ ಆಯುಧಗಳನ್ನ ತೆಗೆದುಕೊಂಡು ಪಾಂಡವರು ಮಹಾಭಾರತದಲ್ಲಿ ಕುರುಕ್ಷೇತ್ರವನ್ನು ಯುದ್ಧವನ್ನು ಗೆಲ್ತಾರೆ. ಹಾಗಾಗಿ ಈ ವಿಜಯದಶಮಿ ಅನ್ನೋದು ಅನೇಕ ಪೌರಾಣಿಕ ಐತಿಹಾಸಿಕ ಹಿನ್ನೆಲೆಗಳನ್ನು ಹೊಂದಿದೆ. ಪ್ರತಿಯೊಬ್ಬರಿಗೂ ವಿಜಯವನ್ನು ಸಿಗಲಿ, ಎಲ್ಲರಿಗೂ ವಿಜಯವಾಗಲಿ. ಎಲ್ಲ ವಿಜಯದಶಮಿ ಅಂದರೆ ಗೆಲುವು ಸಿಕ್ಕುವ ದಿನ, ಒಂದು ಅತ್ಯಂತ ಪವಿತ್ರವಾದ ದಿನ, ಶ್ರೇಷ್ಠವಾದ ದಿನ ಅಂತ ಕೂಡ ಹೇಳ್ಬೋದು. ಈ ವಿಜಯದಶಮಿಯ ದಿನ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಒಳ್ಳೆಯ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಈ ವಿಜಯದಶಮಿ ಅಂದರೆ ನಮಗೆ ಮೊದಲು ನೆನಪಾಗೋದೇ ಮೈಸೂರು ದಸರಾ ಅಥವಾ ಜಂಬೂ ಸವಾರಿ. ಹಾಗಾಗಿ ಈ ಜಂಬೂ ಸವಾರಿಯ ಸಮೇತ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವಿಜಯದಶಮಿ ದಿವಸ ನೀವು ಏನೇ ಕೆಲಸ ಮಾಡಿದ್ರು ಅದಕ್ಕೆ ವಿಜಯ ಸಿಕ್ಕಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ, ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ.